ನಮಸ್ತೆ ಎಲ್ಲರಿಗೂ, ನಾನು ದೇವಕಿ. ಇಂದು ನಾವು ಭವ್ಯವಾದ ತಾಜ್ ಹೋಟ್ಲು ಮುಂದೆ, ಮುಂಬೈನಲ್ಲಿರುವಂತಹ ತಾಜ್ ಹೋಟ್ಲು ಮುಂದೆ ಇದ್ದೀವಿ. ಇಂಥ ಒಂದು ಭವ್ಯವಾದ ಹೋಟ್ಲಲ್ಲಿ ಒಂದು ದಿನ ವಾಸ್ತವ್ಯಕ್ಕೆ ಇದ್ದೀವಿ ಅಂತಂದರೆ ನಮಗೇನೆ ನಂಬಲು ಅಸಾಧ್ಯವಾದಂತಹ ಒಂದು ವಿಷಯ. ಹಾಗೆ ನಮಗೆ ನೋಡಿ, ಇದು 2018 ನವಂಬರಲ್ಲಿ ನಡೆದಂತಹ ಏನು ಭಯೋತ್ಪಾದಕರ ಒಂದು ಭಯಾನಕ ಕೃತ್ಯ ಈ ಹೋಟ್ಲು ಮುಂದೆ ನಿಂತಾಗ ನಮ್ಮ ಕಣ್ಮುಂದೆ ಒಂದು ಸಲ ಹಾದು ಹೋಯಿತು. ಎಷ್ಟೋ ಜನದ್ದು ಪ್ರಾಣತ್ಯಾಗ ಮಾಡಿದ್ದಾರೆ ಆ ಗುಂಡಿನ ಮೊರೆತ, ಆಮೇಲೆ ಆ ಟೆರರಿಸ್ಟ್ಗಳು ಓಡಾಡ್ತಾ ಇದ್ದದ್ದು, ಅದನ್ನೆಲ್ಲ ನೋಡ್ತಾ ಇದ್ದರೆ ಅಂಥ ಜಾಗದಲ್ಲಿ ನಾವಿದ್ದೀವಿ. ಎಷ್ಟು ಭವ್ಯವಾಗಿತ್ತೋ ಆವತ್ತಿನ ದಿನ ಅಷ್ಟೇ ಏನು ರಕ್ತಪಾತದಿಂದ ಕೂಡಿತ್ತಲ್ವ. ಹಾಗೆ ಭಯೋತ್ಪಾದಕರ ಮತ್ತು ಭದ್ರತಾ ಪಡೆಗಳ ಗುಂಡಿನ ಸದ್ದಿನ ಭಯಾನಕತೆಯನ್ನು ನಾವು ಅಂದು ನ್ಯೂಸ್ನಲ್ಲಿ ನೋಡ್ತಾ ಇದ್ವಿ. ನೂರಾರು ಜನರು ಬಲಿ ಪಡೆದಿತ್ತ ಈ ನರಹಂತಕರ ನೀಚ ಕೃತ್ಯ ಒಂದು ಕ್ಷಣ ನಮ್ಮ ಕಣ್ಣ ಮುಂದೆ ಹಾದು ಹೋಯಿತು. ಎಂಥ ಒಂದು ಸೌಂದರ್ಯವಿರುವಂತಹ ಜಾಗ, ಭವ್ಯತೆ, ಆಡಂಬರತೆ, ಐಷಾರಾಮತೆ ಎಲ್ಲವೂ ಒಂದೇ ಕಡೆ ನೆಲೆಸಿರುವ ಈ ಕಟ್ಟಡದ ಅಂದಿನ ಕರಾಳತೆಗೆ ಸಾಕ್ಷಿಯಾಗಿ ನಿಂತಿದೆ. ಆದರೆ ಇಂದು ನಾವು ಇಲ್ಲಿ ಎಲ್ಲವೂ ಸಹಜವಾಗಿದೆ. ನಾವು ಬೆಳಿಗ್ಗೆ ತಾಜಿಗೆ ಎಂಟ್ರಿ ಕೊಟ್ಟಾಗ ನಮಗೊಂದು ಸೂಪರ್ ಆಗಿರುವಂತಹ welcome ಸಿಕ್ತು. ಒಂದು ಟ್ರೆಡಿಷ್ನಲ್ ಆಗಿ ನಮಗೆ ಆರತಿ ಎತ್ತಿ, ಹಣೆಗೆ ತಿಲಕ ಇಟ್ಟು, ಒಂದು ತುಳಸಿ ಮಣಿದು ಹಾರ ಹಾಕಿ, ಒಂದೊಂದು ಕಾಯಿನ್ ಕೊಟ್ಟು ತುಂಬ ಚೆನ್ನಾಗಿ welcome ಮಾಡಿದರು. ಖುಷಿ ಅನ್ನಿಸ್ತು. ಇದೆಲ್ಲ ಯಾಕೆ ಗೊತ್ತಾ, ನಾವು ಮತ್ತೆ ಮತ್ತೆ ಹೀಗೆ ಬರ್ತೀವಿ ಅನ್ನೋದಕ್ಕೂ ಆಗೋದಿಲ್ಲ. ಲೈಫಲ್ಲಿ ಒನ್ ಟೈಮು ಬಂದಿದ್ದೀವಿ, ಎಂಜಾಯ್ ಮಾಡಬೇಕು ಅಷ್ಟೇ ನಮಗೆ ಇದ್ದಿದ್ದು. ಈ ಫೈವ್ ಸ್ಟಾರ್ ಹೋಟೆಲ್ಗಳೆಲ್ಲ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರೋದ್ರಿಂದ ನಾವು ಮತ್ತೆ ಮತ್ತೆ ಹೋಗ್ತೀವಿ ಅನ್ನೋದಕ್ಕೂ ಆಗೋದಿಲ್ಲ. ಹೋದಾಗ, ಆ ಅವಕಾಶ ಸಿಕ್ಕಿದಾಗ ಖುಷಿ ಪಡಬೇಕು, ಎಂಜಾಯ್ ಮಾಡಬೇಕು ಅಷ್ಟೇ. ಯಾಕಂದರೆ ತಾಜ್ ಹೋಟ್ಲ್ ಅಂದ್ರೇ ಅದು ಹೋಟ್ಲಲ್ಲ ಬರೀ, ಅಲ್ಲಿ ಎಲ್ಲನೂ ಏನು ಪ್ರತಿಯೊಂದು ರೂಮು ರೂಮ್ ಆಗಲಿ, ಪ್ರತಿಯೊಂದು ಕಾರ್ನರ್ ಆಗಲಿ, ಅಲ್ಲಿ ಒಂದು ಅದರದ್ದೇ ಒಂದು ವಿಶಿಷ್ಟತೆ ಇದೆ. ಹಾಗಾಗಿನೇ ಈ ಫಿಲಮ್ ಸ್ಟಾರ್ಗಳಾಗಿರ್ಬೋದು ಅಥವಾ ಏನು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳೆಲ್ಲ ಆಗಿರ್ಬೋದು, ತಾಜ್ ಹೋಟ್ಲನ್ನು ಆಯ್ಕೆ ಮಾಡ್ಕೋತಾರೆ. ಅವರ ಬಿಸ್ನೆಸ್ ಮೀಟಿಂಗ್ಸ್ ಆಗಲಿ ಅಥವಾ ಈ ಬೇರೆ ದೇಶದಿಂದ ಬರುವವರು ಆದರೂ ಆಗಲಿ, ಅಲ್ಲಿ ಅಷ್ಟೇ ಶಿಸ್ತುಬದ್ಧವಾಗಿದೆ ಮತ್ತು ಅಷ್ಟೇ ಪ್ರೊಟೆಕ್ಷನ್ ಇದೆ. ಸೆಕ್ಯೂರಿಟಿ ಚೆಕ್ ಎಲ್ಲ ತುಂಬ ಇರ್ತದೆ. ನಮ್ಮ ಪ್ರತಿಯೊಂದು ಬ್ಯಾಗನ್ನು ಚೆಕ್ ಮಾಡ್ತಾರೆ. ನಮಗೂ ಹಿಂದಿನ ದಿನದಿಂದನೇ ಟ್ರಾವೆಲ್ ಮಾಡಿ ಸುಸ್ತಾಗಿತ್ತು, ನಿದ್ರೆನೂ ಇರಲಿಲ್ಲ. ಹಾಗೆ ನಾವು ರೆಸ್ಟ್ ತಗೋಬೇಕಾಗಿತ್ತು.
ಹಾಗೂ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಆಮೇಲೆಲ್ಲ ಹೋಗಿ ಸುತ್ತಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ಮಾತಾಡ್ಕೊಂಡ್ವಿ. ಹಾಗೆ ಈ ಎಂಟ್ರಿ ಕೊಡ್ತಾ ಇದ್ದಾಗೇ ಆ ರಿಸೆಪ್ಷನ್ ಹತ್ರ ಒಂದು ಫ್ಲವರ್ ಡೆಕೋರೇಷನ್ ಮಾಡಿದರು. ಎಷ್ಟು ಅದ್ಭುತವಾಗಿತ್ತು ಅಂತಂದರೆ, ನಾನು ಅಂದ್ಕೊಂಡಿದ್ದಿದ್ದು ಏನು ಆರ್ಟಿಫಿಷಿಯಲ್ ಫ್ಲವರ್ ಅಂತ ಅಂದ್ಕೊಂಡು, ಆದರೆ ಇಲ್ಲ, ದಿನ ಅದನ್ನು ಚೇಂಜ್ ಮಾಡ್ತಾರೆ. ಇವತ್ತಿದ್ದ ಹೂವು ನಾಳೆ ಇರಲ್ಲ, ನಾಳೆ ಬೇರೆಯೇ ಹೂವಲ್ಲಿ ಬೇರೆ ಥರದ್ದೇ ಡೆಕೋರೇಷನ್ ಮಾಡ್ತಾರೆ. ಅಷ್ಟು ನೋಡೋದಕ್ಕಂತೂ ಎರಡು ಕಣ್ಣು ಸಾಲಲ್ಲ, ಅಷ್ಟು ಅಷ್ಟು ಅದ್ಭುತವಾಗಿತ್ತು. ಈ ಸೌಂದರ್ಯವನ್ನು ನಾವು ಹತ್ತಿರದಿಂದ ನೋಡಿದಾಗಲೇ ಅದು ಅನುಭವಕ್ಕೆ ಬರೋದು. ಅಲ್ಲಿಂದ ಸರಿ ನಾವು ರೂಮಿಗೆಲ್ಲ ನಮ್ಮ ಲಗೇಜ್ ಎಲ್ಲ ಹೋಯಿತು, ನಾವು ರೂಮಿಗೆ ಲಿಫ್ಟಲ್ಲಿ ಹೋದ್ವಿ. ನಮ್ಮದು ಲಿಫ್ಟೂ ಅಷ್ಟೇ ಭಿನ್ನವಾಗಿತ್ತು, ಮಿರರ್ ಸುತ್ತನೂ. ಆಮೇಲೆ ನಾನು ಅಂದ್ನಲ್ಲ, ಪ್ರತಿ ರೂಮ್ ಆಗಲಿ ಪ್ರತಿ ಕಾರ್ನರ್ ಆಗಲಿ ಆ ಹೋಟ್ಲಿನ ವೈಶಿಷ್ಟ್ಯತೆಯೇ ಆಗಿತ್ತು. ಆ ಕೆತ್ತನೆ ಆಗಲಿ, ಆ ಡಿಸೈನ್ ಆಗಲಿ, ಆ ಪೇಂಟ್ ಆಗಲಿ, ಆ ಮಿರರು ಆಗಲಿ ಎಲ್ಲನೂ ವಿಭಿನ್ನವಾಗಿತ್ತು. ಕೆಳಗಡೆ ಕಾಲಿಟ್ಟರೆ ಕಾರ್ಪೆಟ್ಟು, ಹಾಗೆ ನಮ್ಮ ರೂಮ್. ಹಾಗೆಯೇ ನಮ್ಮ ರೂಮ್ ಕಡೆ ನಾವು ಪ್ರಯಾಣ ಬೆಳೆಸಿದ್ವಿ. ಎರಡು ರೂಮ್ ಮಾಡಿದ್ದ ಮಗ. ಏನು ಗೊತ್ತಾ, ಈ ಪ್ರತಿಯೊಬ್ಬರಿಗೂ ಅವರವರ ಜೀವನದಲ್ಲಿ ಒಂದೊಂದು ಕನಸು, ಆಸೆ, ಆಕಾಂಕ್ಷೆ, ನಿರೀಕ್ಷೆ ಎಲ್ಲವೂ ಕೂಡ ಇರ್ತದೆ. ಆದರೆ ಕೆಲವೊಂದು ಸತಿ ಎಲ್ರಿಗೂ ಎಲ್ಲವೂ ಕೂಡ ಅವ್ರ ಜೀವನದಲ್ಲಿ ನೆನೆಸ್ಕೊಂಡಂಗೆ ಈಡೇರೋದಿಲ್ಲ. ಹಾಗೆ ಕೆಲವರ ಜೀವನದಲ್ಲಿ ಅನಿರೀಕ್ಷಿತವಾಗಿ ಕೆಲವು ಸಂತೋಷಗಳು ಕಾಣಸಿಗುತ್ತದೆ. ನಮ್ಮ ಜೀವನದಲ್ಲೂ ಇವತ್ತಿನ ದಿನ ಈ ಕ್ಷಣ ಇದೇನೇ ಆಗಿರೋದು. ಆ ಅನಿರೀಕ್ಷಿತ ಸಂತೋಷದಿಂದ ಸಿಗುವಂಥ ಸಂತೃಪ್ತಿ ಅದನ್ನು ವರ್ಣಿಸೋದು ಕಷ್ಟ. ಯಾಕೆ ನಾವಿದ್ದಂಥದ್ದು 12ನೇ ಮಹಡಿ, 302, 301 ರೂಮು ನಮ್ಮದು. ಎರಡು ರೂಮ್ ಮಾಡಿದ್ವಿ. ಸೊ ಒಳಗಡೆ ಹೋಗ್ತಾ ಇದ್ದಾಗೇ ತುಂಬ ರಿಚ್ ಆಗಿತ್ತು ರೂಮು. ಹಾಗೆ ನಾವು ಹೋಗುವ ಎಡಗಡೆನೆ ಅಲ್ಲೊಂದು ಅಲ್ಮೇರ ಇತ್ತು, ನಾವು ಬಟ್ಟೆಗಳೆಲ್ಲ ಜೋಡಿಸ್ಕೋಬೋದಾಗಿತ್ತು. ಇದು ಪಕ್ಕದಲ್ಲೇ ನಮ್ಮದು ವ್ಯಾಲ್ಯೂಯಬಲ್ ಥಿಂಗ್ಸ್ ಇದ್ದರೆ ಲಾಕರ್ ಇತ್ತು, ಲಾಕರ್ ಇಟ್ಕೋಬೋದಾಗಿತ್ತು ನಮ್ಮದು ಸೀಕ್ರೆಟ್ ನಂಬರ್ ಹಾಕಿ. ಮತ್ತು ಇಲ್ಲೆಲ್ಲ ಏನು ಸುಸಜ್ಜಿತವಾಗಿ, ಎಲ್ಲೂ ಒಂದು ಆಚೆ ಈಚೆ ಎಲ್ಲ ಇಲ್ಲ, ನೀಟಾಗಿ ಜೋಡಿಸಿಟ್ಟಿದ್ರು. ಅಷ್ಟೇ ಕ್ಲೀನಾಗಿತ್ತು ರೂಮು. ಮತ್ತು ಇಲ್ಲಿ ನಮಗೆ ಬಿಸಿನೀರು ಕಾಯಿಸ್ಕೊಂಡು ಕುಡಿಯೋದಕ್ಕೆ ಕೆಟಲ್ ಇತ್ತು, ಜೊತೆಗೆ ನೀರು ಇಟ್ಟಿದ್ದರು. ಎಲ್ಲನೂ ಗ್ಲಾಸ್ ಅಷ್ಟು ಕ್ಲೀನಾಗಿ ಒಂಥರ ಈಗ ತಾನೇ ತಂದಿರೋದೇನೋ ಅನ್ನೋ ಥರ ಅಷ್ಟು ಹೊಸದಾಗಿತ್ತು. ಇದು ಕಾಫಿ ಫಿಲ್ಟ್ರ್. ಹಾಗೆ ಇಲ್ಲಿ ನಮಗೆ ಬೇಕು ಅಂತಂದರೆ ಗ್ರೀನ್ ಟೀ ಆಗಲಿ, ಕಾಫಿ ಆಗಲಿ, ಸಕ್ಕರೆ ಆಗಲಿ ಎಲ್ಲ ಸಪ್ರೇಟ್ ಸಪ್ರೇಟ್ ಇತ್ತು. ನಾವು ಹಾಕ್ಕೊಂಡು ಕುಡಿಬೋದಾಗಿತ್ತು. ಹಾಲಿನ ಪೌಡ್ರು ಇತ್ತು. ನಂತರದಲ್ಲಿ ಇದು ಕೆಳಗಡೆ ಕೆಲವು ಬಿಸ್ಕೆಟ್ಸ್ಗಳು ಆಗಲಿ ಸ್ನ್ಯಾಕ್ಸ್ ಎಲ್ಲ ಇತ್ತು. ಅದೆಲ್ಲ ಪೇಬಲ್. ಫ್ರಿಜ್ಜಲ್ಲಿ ನಮಗೆ ಹಾಲಿನ ಪುಡಿ ಎಲ್ಲ ಇತ್ತು, ಮತ್ತು ಕೆಲವು ಬಿಸ್ಕೆಟ್ಸ್ಗಳೆಲ್ಲ ಇತ್ತು. ಆಮೇಲೆ ಟವೆಲ್ಗಳು, ನಮಗೆ ಚಪ್ಪಲ್ಗಳು, ಮತ್ತು ಮಿರರ್. ಮಿರರ್ ಅಂತೂ ಮೂರು ಮಿರರ್, ನಾಲ್ಕು ಮಿರರ್ ಇತ್ತು. ಅಷ್ಟು ಚೆನ್ನಾಗಿ ನಾಲ್ಕು ಕಾರ್ನರಲ್ಲಿ ನಾಲ್ಕು ಮಿರರ್, TV, ಒಂದು ಸ್ಟಡಿ ಟೇಬಲ್, ಬೆಡ್ ಅಂತೂ ಅಷ್ಟು ಸ್ಮೂತಾಗಿತ್ತು. ಇದೊಂದು ಡ್ರೆಸ್ಸಿಂಗ್ ಟೇಬಲ್. ಲೈಟ್ಗಳಂತೂ ತುಂಬ ಅದ್ಭುತವಾಗಿತ್ತು. ಹಾಗೆ ಪಕ್ಕದಲ್ಲೇ ಬಾತ್ರೂಮ್ ಇತ್ತು. AC ನಮಗೆ ಎಷ್ಟು ಬೇಕೋ ಅಷ್ಟು ಸೆಟ್ ಮಾಡ್ಕೋಬೋದಾಗಿತ್ತು. ಹಾಸಿಗೆಗಳಂತೂ ನೋಡ್ತಾ ಇದ್ದ ಹಾಗೇನೆ ಸುಸ್ತಾಗಿದ್ದಕ್ಕೂ ಅಯ್ಯೋ ಒಂದ್ಸಲ ಮಲ್ಕೊಂಬಿಡೋಣ ಅಂತ ಅನಿಸ್ತಾ ಇತ್ತು. ಆದರೂ ಕುತೂಹಲವಾಗಿತ್ತು, ಇದನ್ನೆಲ್ಲ ನೋಡ್ಕೋಬೇಕಲ್ವಾ. ನಂತರದಲ್ಲಿ ಲೈಟ್ಗಳಂತೂ ಎಷ್ಟಿದ್ವೋ ಒಂದು ರೂಮಲ್ಲಿ, ಲೆಕ್ಕ ಮಾಡಲಿಲ್ಲ ನಾವು. ಪ್ರತಿಯೊಂದು ವುಡನ್ ಟೇಬಲ್, ಅದಕ್ಕೊಂದು ಡ್ರಾಯರ್ ಇರ್ತಿತ್ತು. ಶೀತಲ್ ಆಗಲೇ ಮೇಕಪ್ ಕಿಟ್ ತಂದಿಟ್ಟಿದ್ಲು. ಎಲ್ಲ ಡ್ರಾಯರಲ್ಲೂ ನಮಗೆ ನಮ್ಮ ಫೈಲ್ಗೆಲ್ಲ ಏನಿದ್ರೂ ಜೋಡಿಸಿಟ್ಕೋಬೋದಾಗಿತ್ತು. ಈ ಸುಂದರವಾದ ಲೈಟ್ ಕೆಳಗಡೆ ಒಂದು ಕ್ಲೀನಾಗಿರುವಂತಹ ಡೆಸ್ಕ್ ಇತ್ತು. ಅಲ್ಲಿ ನೋಟ್ ಪ್ಯಾಡ್ ಇತ್ತು, ಎನ್ವಲಪ್ ಇತ್ತು, ಶಾರ್ಟ್ ನೋಟ್ ಬರಿಬೋದಾಗಿತ್ತು. ಆಮೇಲೆ ಅವತ್ತಿನ ಅವತ್ತಿನ ನ್ಯೂಸ್ ಪೇಪರ್ ಇತ್ತು. ಕೆಳಗಡೆ ಒಂದು ಡಸ್ಟ್ಬಿನ್ ಇತ್ತು. ಈ ಲೈಟ್ ಅಂತೂ ಮಂದ ಬೆಳಕಲ್ಲಿ ರೂಮನ್ನ ಸುಂದರತೆಯನ್ನು ಇನ್ನೂ ಹೆಚ್ಚು ಮಾಡ್ತಾ ಇತ್ತು. ಹಾಗೆಯೇ ಫೋನು ಟೇಬಲ್ ಮೇಲೆ, ಮತ್ತು ನೀರು ಮತ್ತು ಗ್ಲಾಸು ಎಲ್ಲನೂ ಅಚ್ಚುಕಟ್ಟು. ಅಲ್ಲೇ ಒಂದು ಗಡಿಯಾರ, ಹಾಗೆಯೇ ಮೆನು. ನಮಗೆ ಹೋಟ್ಲಲ್ಲಿ ಏನಾದರೂ ನಾವು ಸ್ನ್ಯಾಕ್ಸ್ ಆಗಲಿ ಲಂಚ್ ಆಗಲಿ ಏನಾದರೂ ತಗೋತೀವಿ ಅಂದರೆ ಅದ್ರದ್ದು ಮೆನು ಇತ್ತು ಇದರಲ್ಲಿ. ಫೈವ್ ಸ್ಟಾರ್ ಹೋಟ್ಲ್ ಅಂದ್ರೇ ಹಾಗೇನೆ ಅಲ್ವಾ, ಅಷ್ಟೇ ಕ್ಲೀನಾಗಿರುತ್ತೆ, ಎಲ್ಲನೂ ಸಿಗುತ್ತೆ, ಹಾಗೇನೆ ಎಕ್ಸ್ಪೆನ್ಸಿವ್ ಆಗಿಯೂ ಇರ್ತದೆ. ಹಾಗೆಯೇ ಇಲ್ಲಿ ನಮಗೆ ಸ್ಪಾ ಅಥವಾ ಸಲೂನ್ ಸರ್ವಿಸ್ ಏನಾದರೂ ಬೇಕು ಅಂತಂದರೂ ಅದೂ ಅವೈಲಬಿಲಿಟಿ ಇರ್ತದೆ. ಮತ್ತು ಸ್ವಿಮ್ಮಿಂಗ್ ಪೂಲ್ ಇದೆ, ಜಕೂಝಿ ಇದೆ, ಏನಿರುತ್ತೆ ಏನಿಲ್ಲ ಎಲ್ಲನೂ ಇರುತ್ತೆ. ಜೇಬು ತುಂಬ ಹಣ ಇಟ್ಕೊಂಡು ಹೋದರೆ ನಮಗೆ ಏನು ಬೇಕು ಏನು ಬೇಡ ಎಲ್ಲನೂ ಸಿಗುತ್ತೆ. ಸೊ ಎಂಜಾಯ್ ಮಾಡೋರಿಗಂತೂ ಹೇಳಿ ಮಾಡಿಸಿದ್ದು. ಅದಕ್ಕೇ ದೇಶ ವಿದೇಶದಿಂದೆಲ್ಲ ಇಲ್ಲಿಗೆ ಅದಕ್ಕೇ ಬರ್ತಾರೆ. ಇದು ನಮ್ಮ ಭಾರತ ದೇಶದ ಪ್ರಪ್ರಥಮ ಫೈವ್ ಸ್ಟಾರ್ ಹೋಟ್ಲು. ಈ ಹೋಟ್ಲಲ್ಲಿ ವಾಸ್ತವ್ಯ ಅಂದರೆ ಏನು ಅಷ್ಟೇನು ಸುಲಭದ ಮಾತಲ್ಲ, ತುಂಬ ಕಾಸ್ಟ್ಲಿನೇ. ರೂಮ್ಗಳಿರ್ಬೋದು, ಊಟ ತಿಂಡಿ ತಿನಿಸು ಎಲ್ಲನೂ ದುಬಾರಿನೇ. ಬನ್ನಿ ಈಗ ಬಾತ್ರೂಮ್ ತೋರಿಸ್ತೀನಿ, ಎಷ್ಟು ಚೆನ್ನಾಗಿದೆ. ಆ ಟವೆಲ್ಗಳಾಗಿರ್ಬೋದು, ಸೋಪುಗಳಾಗಿರ್ಬೋದು, ಟಿಶ್ಯೂ ಆಗಿರ್ಬೋದು, ಎಲ್ಲವನ್ನು ಅಷ್ಟು ಅಚ್ಚುಕಟ್ಟಾಗಿ ಜೋಡಿಸಿಟ್ಟಿದ್ದಾರೆ. ಹೇರ್ ಡ್ರೈಯರ್ ಇದೆ. ಎಲ್ಲೆಲ್ಲಿ ಯಾವ ಥರ ಇಡಬೇಕು ಅಷ್ಟು ನೀಟಾಗಿ ಜೋಡಿಸಿಟ್ಟಿದ್ರು. ಈ ಮಿರರ್ ಅಂತೂ ನಮ್ಮ ಮುಖದಲ್ಲೆಲ್ಲ ಸಣ್ಣ ಸಣ್ಣ ಗುಳ್ಳೆ ಇದ್ದರು ಅಥವಾ ಸಣ್ಣ ಸಣ್ಣ ಮಾರ್ಕ್ ಇದ್ದರೂ ಎದ್ದು ತೋರಿಸ್ತದೆ, ದೊಡ್ಡದಾಗಿರುವಂತಹ ಕಾಣಿಸುವಂತಹ ಮಿರರ್. ಒಂದು ಡ್ರಾಪ್ ನೀರಿರಲಿಲ್ಲ ವಾಶ್ರೂಮಲ್ಲಾಗಿರ್ಬೋದು, ಎಲ್ಲೇ ಕಾಲಿಟ್ಟಲ್ಲೂ ಒಂದು ಹನಿ ನೀರಿರಲಿಲ್ಲ. ಅಷ್ಟು ನೀಟಾಗಿ ವ್ಯಾಕ್ಯೂಮ್ ಮಾಡಿ ಕ್ಲೀನ್ ಮಾಡಿಟ್ಟಿದ್ರು. ಸ್ನಾನ ಮಾಡೋದಕ್ಕೆ ಶವರ್ ಇತ್ತು, ಬಿಸಿನೀರು ಬೇಕಾದರೆ ಬಿಸಿನೀರು. ಈ ಡ್ರಾಯರಲ್ಲಿ ಅಷ್ಟೇ, ನಮಗೆ ಸ್ನಾನಕ್ಕೆ ಏನೆಲ್ಲ ಬೇಕು, ಬ್ರಷ್ಷು, ಪೇಸ್ಟು, ಶ್ಯಾಂಪು, ಕೋಂಬು ಹಿಡಿದು ಪ್ರತಿಯೊಂದು ಏನು ಕಂಡೀಷ್ನರಿಂದ ಹಿಡಿದು ಬಾಡಿ ಲೋಷನಿಂದ ಹಿಡಿದು ಆಯಿಲಿಂದ ಹಿಡಿದು ಪ್ರತಿಯೊಂದೂ ಇತ್ತು. ಇದು ನಮಗೆ ಒಂದು ದಿನಕ್ಕೆ ಮಾತ್ರ, ನೆಕ್ಸ್ಟ್ ದಿನ ಇರ್ತಾರಂತಂದರೆ ಮತ್ತೆ ಪುನಃ ಜೋಡಿಸಿರ್ತಾರೆ. ಏನು ಇದು ಶೇವಿಂಗ್ ಜೆಲ್ ಆಗಿರ್ಬೋದು, ಮತ್ತು ಏನು ಡಿಸ್ಪೋಸಬಲ್ ಬ್ಯಾಗ್ ಆಗಿರ್ಬೋದು, ಆಮೇಲೆ ಶವರ್ ಕ್ಯಾಪ್ ಆಗಿರ್ಬೋದು. ಈಗ ಸ್ನಾನ ಮಾಡುವಾಗ ನಮಗೆ ತಲೆಗೆ ಮಾಡಲ್ಲ ಅಂತಂದರೆ ಕ್ಯಾಪ್ ಹಾಕ್ಕೊಂಡು ಮಕ್ಕಳಿಗೆಲ್ಲ ಸ್ನಾನ ಮಾಡ್ಬೋದು, ನಮಗೂ ಯೂಸ್ ಮಾಡ್ಬೋದು. ಟವೆಲ್ಗಳು ಎಲ್ಲ ಕಡೆ ಇದ್ರೂ ನೀಟಾಗಿ ಜೋಡಿಸಿಟ್ಟಿದ್ರು. ಇಷ್ಟೆಲ್ಲ ಅಚ್ಚುಕಟ್ಟು ಮಾಡೋದಕ್ಕೆ ಅಲ್ವಾ ದುಡ್ಡು ಅಷ್ಟೇ ಕೊಟ್ಟಿರ್ತೀವಲ್ವ. ಹಾಗೆ ಮಕ್ಕಳೆಲ್ಲ ಸ್ವಲ್ಪ ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಅಂದ್ಕೊಂಡು ಎಲ್ಲ ಡಿಸೈಡ್ ಮಾಡಿದ್ವಿ. ಸುಸ್ತು ಇದ್ರೂ ಒಂದು ನೋಡುವಂತಹ ಕುತೂಹಲ, ಕಾತರತೆ ಇರ್ತದಲ್ವ. ನೆಕ್ಸ್ಟ್ ತೋರಿಸ್ತೀನಿ ನಾನು ನಾವಿದ್ದಂತಹ ತಾಜ್ ಟವರ್ ಹೋಟೆಲ್ನ 12ನೇ ಅಂತಸ್ತಿನಿಂದ ನಾವು ವಿಂಡೋ ಓಪನ್ ಮಾಡಿದಾಗ, ಅಂದರೆ ಕರ್ಟನ್ ಓಪನ್ ಮಾಡಿದಾಗ ಒಂದು ಅದ್ಭುತವಾದಂತಹ ವ್ಯೂಸ್. ನಾವು ಅದನ್ನು ವರ್ಣಿಸೋದಕ್ಕೂ ಅಸಾಧ್ಯವಾದಂತಹ ಒಂದು ಸುಂದರವಾದಂತಹ ನೋಟ. ಮುಂದೆ ಕಣ್ಣು ಹಾಯಿಸಿದಷ್ಟು ದೂರದಲ್ಲೂ ನಮಗೆ ಕಾಣಿಸ್ತಾ ಇದ್ದಿದ್ದು ಬರೀ ಸಮುದ್ರ. ಆ ಸಮುದ್ರದ ಅಲೆಗಳ ಮಧ್ಯದಲ್ಲಿ ಸಾಗ್ತಿತ್ತು ನೋಡಿ ಈ ಚಿಕ್ಕ ಚಿಕ್ಕ ಬೋಟುಗಳು, ದೊಡ್ಡ ದೊಡ್ಡ ಬೋಟುಗಳು, ಹಡಗುಗಳು, ಸಾವಿರಾರು ನೂರಾರು ಜನರ ಓಡಾಟ. ಅದರಲ್ಲಿ ಮನಸ್ಸಿಗೆ ಅದನ್ನು ನೋಡ್ತಾ ಇದ್ದರೆ ಅಪ್ಪ ನಾವು ಎಲ್ಲಿದ್ದೀವಿ ಅಂತ ಅನಿಸ್ತಾ ಇತ್ತು. ಈ ಗೇಟ್ವೇ ಆಫ್ ಇಂಡಿಯಾ ಇದೆಯಲ್ಲ, ಅಂದರೆ ಹಿಂದೆ ದೇಶ ವಿದೇಶಗಳಿಂದೆಲ್ಲ ಸಮುದ್ರದಲ್ಲಿ ಹಡಗುಗಳ ಮೂಲಕ ಬರುವಂತಹ VIPಗಳನ್ನು ಸ್ವಾಗತ ಮಾಡೋದಕ್ಕೋಸ್ಕರ ಕಟ್ಟಿದ್ರು ಅಂತ ಹೇಳಲಾಗತ್ತೆ. ಇತಿಹಾಸ ಏನೇ ಆಗಿರ್ಬೋದು, ಆದರೂ ಇಂತಹ ಒಂದು ಸುಂದರವಾದ ಐತಿಹಾಸಿಕ ಜಾಗವನ್ನು ನಮ್ಮ ಕಣ್ಣಾರೆ ನಾವು ನೋಡ್ತಾ ಇದ್ದೀವಲ್ಲ ಅನ್ನೋದೇ ಒಂದು ಭಾಗ್ಯ. ಅಲ್ಲಿ ಹತ್ತಿರದಲ್ಲಿ ಹೋಗಿ ನೋಡೋದಕ್ಕಿಂತಲೂ ನಾವಿದ್ದಂತಹ ರೂಮಿನ ಬಾಲ್ಕನಿಲಿ ನಿಂತ್ಕೊಂಡು ನೋಡ್ತಾ ಇದ್ದಂತಹ ಮಜಾ ಇದೆಯಲ್ಲ, ಅದ್ಭುತ ಮಾತ್ರ.
ನಾವು ಬೆಳಿಗ್ಗೆ ನೋಡಿದಾಗ್ಲಿನಿಂದಲೂ ಜನವೋ ಜನ, ಒಂದು ಚೂರು ಕಡಿಮೆ ಆಗಿಲ್ಲ. ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಮಧ್ಯಾಹ್ನ ಅಷ್ಟು ಸುಡು ಬಿಸಿಲು ಅವತ್ತು ನಾವಿದ್ದವತ್ತು, ಆದ್ರೂ ಜನಕ್ಕೇನೂ ಕಡಿಮೆ ಇಲ್ಲ, ಲೆಕ್ಕಿಸಲ್ಲ. ಆ ಪ್ಲೇಸಿಗೆ ಬರ್ತಾರೆ, ಫೋಟೋ ತಗೋತಾರೆ. ಅದೊಂದು ಮೆಮೊರೇಬಲ್ ಮೂಮೆಂಟ್. ಯಾಕಂದರೆ ಅಂತಹ ಒಂದು ಐತಿಹಾಸಿಕ ಸ್ಥಳಕ್ಕೆ ಬಂದಿದ್ದೀವಿ, ಇದನ್ನೆಲ್ಲ ನೋಡ್ತಾ ಇದ್ದೀವಿ ಅನ್ನೋದು ಪ್ರತಿಯೊಬ್ಬರಿಗೂ ಒಂದು ಏನೋ ಅದೊಂದು ನೆನಪಿಗೆ ಇರುವಂತಹದ್ದು ಯಾವತ್ತಿಗೂ. ಮಕ್ಕಳೆಲ್ಲ ಮಲಗಿದ್ರು. ಎದ್ದ ಮೇಲೆ ನಾವು ಒಂದು ರೌಂಡ್ ಅಲ್ಲಿಗೆಲ್ಲ ಹೋಗಿ ಬರೋಣ ಅಂತ ಅಂದ್ಕೊಂಡು ರೆಡಿ ಆದ್ವಿ ನಾವು. ಜನ ಕಡಿಮೆ ಆಗ್ತಾರಂತ ನೋಡ್ತಾ ಇದ್ವಿ, ಯಾವುದೇ ಕಾರಣಕ್ಕೂ ಚಾನ್ಸೇ ಇಲ್ಲ. ಮತ್ತೆ ಮತ್ತೆ ಸಂಜೆ ಆಗ್ತಾ ಇದ್ದಂಗೆನೆ ಜನ ಜಾಸ್ತಿ ಆಗ್ತಾರೆ ಅಂತ ಅಂದ್ಕೊಂಡು ನಾವು ಹೊರಟಾಗ ಮಧ್ಯಾಹ್ನ ಸರಿ ಒಂದು ಎಲ್ಲ ಒಂದು ರೌಂಡ್ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ಹೊರಟ್ವಿ. ಅಷ್ಟರಲ್ಲಿ ನಮ್ಮನೆಯವರು ಒಂದು ಡೆಕಾಕ್ಷನ್, ಒಳ್ಳೆ ಸ್ಟ್ರಾಂಗ್ ಆಗಿರೋ ಕಾಫಿ ಮಾಡಿದರು. ಎಲ್ಲರೂ ಸ್ವಲ್ಪ ಸ್ವಲ್ಪ ಕುಡ್ಕೊಂಡು ಹೊರಟಿದ್ದಾಯಿತು. ನಾವು ಎಲ್ಲ ಫೋಟೋ ಎಲ್ಲ ತೆಗೆಸ್ಕೊಂಡಿದ್ದಾಯಿತು. ಇದ್ರ ಮುಂದೆನೇ ಕಾಣಿಸ್ತಾ ಇದೆ ನೋಡಿ, ತಾಜ್ ಮತ್ತು ತಾಜ್ ಟವರ್ ಹೋಟೆಲ್ ಎರಡೂ ಪಕ್ಕದ ಪಕ್ಕದಲ್ಲೇ ಇದೆ. ಸಂಜೆ ಆಗ್ತಾ ಇದ್ದ ಹಾಗೇನೆ ವಾತಾವರಣನೇ ಬದಲಾಗ್ತದೆ. ಜನನೂ ಸೇರ್ತಾರೆ, ಹಾಗೇನೆ ಬೋಟಿಂಗ್ ಎಲ್ಲ ಬೆಳಿಗ್ಗೆಯಿಂದ ಸಂಜೆ ತನಕ 6 ಗಂಟೆ ತನಕ ಮಾತ್ರ, ಮತ್ತು ಬೋಟಿಂಗ್ ಎಲ್ಲ ಇರಲ್ಲ, ಎಲ್ಲ ಸೈಡಿಗೆ ಹಾಕ್ತಾರೆ. ಆದರೆ ಜನ ಮಾತ್ರ ಬರೋದು ಕಡಿಮೆ ಆಗಲ್ಲ. ನಂತರದಿಂದ ನಾವು ನಮ್ಮ ತಾಜ್ ಹೋಟ್ಲು ಒಳಗಡೆ ಎಲ್ಲ ಒಂದು ವಿಸಿಟ್ ಮಾಡಬೇಕಾಗಿತ್ತು, ಅದನ್ನೆಲ್ಲ ನೋಡ್ಕೊಂಬರೋಣ ಅಂತ ನಾವು ಹೊರಟ್ವಿ. ಇಲ್ಲಿ ಒಂದು ವಿಶೇಷ ಏನಂತಂದರೆ, ಸಂಜೆ ಆಗ್ತಾ ಇದ್ದ ಹಾಗೇನೆ ಎಲ್ಲ ಕಡೆಯಲ್ಲಿ ದೀಪವನ್ನು ಹಚ್ಚಿಡ್ತಾರೆ. ಎದುರುಗಡೆ ರಿಸೆಪ್ಷನ್ ಆಗಲಿ ಅಥವಾ ಇದು ದೀಪದ ಕಂಬಗಳ ಥರ ಇದೆ, ಅದರ ಒಳಗಡೆನಾಗಲಿ, ಈ ಸ್ವಿಮ್ಮಿಂಗ್ ಪೂಲ್ ಹತ್ರನೂ ಕೆಲವು ಕಡೆ ಎಲ್ಲ ಲೈಟ್ ಜೊತೆನೇ ದೀಪ ಹಚ್ಚಿಡ್ತಾರೆ. ಅದೊಂದು ವಿಶೇಷ ಅಲ್ವಾ? ಇಲ್ಲಿ ಪ್ರತಿ ಒಂದು ಕಾರ್ನರ್ ಆಗಿರ್ಬೋದು, ಒಂದು ಕಂಬ ಆಗಿರ್ಬೋದು, ಒಂದು ಹೂಕುಂಡ ಆಗಿರ್ಬೋದು, ವಿಶೇಷತೆನೇ ಇದು. ತುಂಬ ಬ್ಯೂಟಿಫುಲ್ ಆಗಿ ಅದು ಒಂಥರ ರಾಯಲ್ ಆಗಿತ್ತು. ಆ ರೆಡ್ ಕಾರ್ಪೆಟ್ಟು ಅದ್ಭುತ, ಅದ್ಭುತ, ಅದ್ಭುತ. ಇದನ್ನು ಒಂದು ಹೋಟೆಲ್ ಅನ್ನೋದಕ್ಕಿಂತಲೂ ಒಂದು ಅರಮನೆ, ಮ್ಯೂಸಿಯಂ ಇಲ್ಲ ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಇದನ್ನು ನೋಡುವುದು ಒಂದು ಲೈಫ್ ಎಕ್ಸ್ಪೀರಿಯನ್ಸ್ ಅಷ್ಟೇ, ಇನ್ನೇನು ಹೆಚ್ಚು ಏನು ಹೇಳೋದಕ್ಕಾಗೋದಿಲ್ಲ. ಅಷ್ಟು ಅಂದವಾದ್ದು, ವಿಭಿನ್ನವಾದ್ದು. ಅದಕ್ಕೇ ತಾಜ್ ಹೋಟೆಲ್ ಅಷ್ಟೊಂದು ಫೇಮಸ್ ಆಗಿರೋದು.
ಎಲ್ಲ ಮುಗಿಸಿ ನಮ್ಮ ರೂಮಿಗೆ ಹೋಗಿ ವಿಂಡೋದಲ್ಲಿ ನೋಡಿದ್ರೆ ಒಂದು ಅದ್ಭುತ ಪ್ರಪಂಚ ಕಾಣಿಸ್ತಾ ಇತ್ತು. ಏನು ಅಂತಂದರೆ, ಆ ಹಗಲು ನಾವು ನೋಡಿದ್ದಂತಹ Gateway of India LED ಲೈಟಿಂದ ಕಂಗೊಳಿಸ್ತಾ ಇತ್ತು. ಆ ಸಮುದ್ರದಲ್ಲಿ ನಿಲ್ಲಿಸಿರುವಂತಹ ಬೋಟ್ಗಳ ಲೈಟ್, ಅದೊಂದು ಬೇರೆಯೇ ಪ್ರಪಂಚ ಕಾಣಿಸ್ತಾ ಇತ್ತು. ಇದು ತಾಜಿನ ಸ್ಪೆಷಲ್ ಟೆರೆಸ್ ಗಾರ್ಡನಲ್ಲಿ ನೈಟ್ಗೆ ಡಿನ್ನರ್ ಹಾಲ್. ಗೇಟ್ವೇ ಆಫ್ ಇಂಡಿಯಾದ ಒಳಗಡೆ ಹೋಗಬೇಕು ಅಲ್ಲಿಗೆ ಅಂತಂದರೆ ಮಾರ್ನಿಂಗ್ 7 ಟು ನೈಟ್ 9 ತನಕ, ಮತ್ತೆ ಒಳಗಡೆ ಎಂಟ್ರಿ ಇಲ್ಲ. ಸೊ ಬೆಳಿಗ್ಗೆ ಎದ್ದು ನೋಡಿದಾಗ ಅಷ್ಟು ಜನ ಜಂಗುಳಿ ಇದ್ದಂತಹ ಪ್ಲೇಸ್ ಸೈಲೆಂಟ್ ಆಗಿತ್ತು.
ನಾನಿಲ್ಲಿ ಬೆಳಿಗ್ಗೆ ಎದ್ದಿದ್ದು 5 ಗಂಟೆ 5:30ಗೆ ಎದ್ದಿದ್ದೆ. ಸೊ ಮೇಲಿಂದ ಕೆಳಗಡೆ ನೋಡಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಪಕ್ಷಿಗಳು ಹಾರಾಡೋದು. ಸೊ ಹಾಗೆ ಕೆಳಗಡೆ ಬಂದೆ, ಎಷ್ಟೊಂದು ಪಾರಿವಾಳಗಳು ನೋಡಿ.
ಈ ಪಾರಿವಾಳಗಳನ್ನು ನೋಡೋದಕ್ಕಂತಲೇ, ಫೋಟೋಶೂಟ್ ಮಾಡೋದಕ್ಕಂತಲೇ ದೂರ ದೂರದಿಂದೆಲ್ಲ ಬರ್ತಾರೆ.
ಎಷ್ಟೊಂದು
ಆದರೆ ಗೇಟಿಂದ ಒಳಗಡೆ ಎಂಟ್ರಿ ಇಲ್ಲ. ಅಲ್ಲಿ ಒಳಗಡೆ ಅಲ್ಲಿದ್ದು ವ್ಯಾಪಾರಸ್ಥರಾಗಿರ್ಬೋದು, ಈ ದೇವಸ್ಥಾನಗಳಿಗೆಲ್ಲ ಹೋಗಿ ನಾವು ಪೂಜೆ ಅರ್ಚನೆ ಎಲ್ಲ ಮಾಡಿಸ್ತೀವಲ್ವ, ಅದೇ ಥರ ಅವರುಗಳು ಈ ಪಕ್ಷಿಗಳಿಗೆ ದಿನನಿತ್ಯದ ಆಹಾರವನ್ನು ಚೀಲ ಚೀಲದಲ್ಲಿ, ಕೆಜಿ ಅಲ್ಲ, ದೊಡ್ಡ ದೊಡ್ಡ ಚೀಲಗಳಲ್ಲಿ ತಂದು ಸುರಿತಾರೆ. ಈ ಪಾರಿವಾಳಗಳಿಗೂ ಗೊತ್ತಿರುತ್ತೆ ಒಂದು ನಿರ್ದಿಷ್ಟ ಸಮಯ, ಅಲ್ಲಿ 6:30 ಟು 7 ಒಳಗಡೆ ಬರ್ತವೆ, ಅದೇ ಟೈಮಿಗೆ ಅವರು ಆಹಾರ ತರ್ತಾರೆ, ಹಾಕ್ತಾರೆ ಅಂತ ಗೊತ್ತಿರುತ್ತೆ. ಅದು ಎಲ್ಲಿರ್ತವ ಅಷ್ಟು ಹೊತ್ತಿಗೆ ಎಲ್ಲನೂ ಹಾರ್ಕೊಂಡು ಬರ್ತವೆ. ಅವು ಇಲ್ಲಿ ಆಹಾರ ತಿಂದು ಹಾರುವಾಗ ಒಳ್ಳೆ ಫ್ಯಾನಲ್ಲಿ ಗಾಳಿ ಹಾಕಿದರೆ ಎಲ್ಲ ಗಾಳಿ ಬರಲ್ವ, ಅಷ್ಟು ಗಾಳಿ ಬರ್ತದೆ. ಮತ್ತು ಸ್ವಲ್ಪ ಸ್ಮೆಲ್ಲು ಇದೆ, ಪಾರಿವಾಳಗಳದ್ದಲ್ವ, ಸ್ಮೆಲ್ಲು ಇದೆ. ಆದರೆ ಅದನ್ನು ನೋಡೋದೇ ಒಂಥರ ಚಂದ ಬಿಡಿ.
ಬರ್ತಾರೆ ಬೆಳಿಗ್ಗೆ. ಇವರು ಡೈಲಿ ಈ ಥರ ಚೀಲದಲ್ಲಿ ತಂದು ಇವುಗಳಿಗೆ ಆಹಾರನ ಹಾಕ್ತಾರೆ. ಕಾಯ್ತಾ ಇರ್ತವೆ ಇವು ಇವರು ಹಾಕೋದನ್ನೇ. ಸೊ ಏನು ಚೆನ್ನಾಗಿದೆ, ಅಯ್ಯೋ ಭಗವಂತ.
ನಮ್ಮ ಮೈಸೂರಿನ ಅರಮನೆ ಎದುರುಗಡೆನೂ ಅಷ್ಟೇ ಪಾರಿವಾಳಗಳು ಬೆಳಿಗ್ಗೆ ಬರ್ತವೆ, ಹಿಂಡು ಹಿಂಡಾಗಿ ಬರ್ತವೆ. ಅಲ್ಲೂ ಇದೇ ಥರ ಆಹಾರವನ್ನೆಲ್ಲ ಹಾಕ್ತಾರೆ.
ಬೆಳಿಗ್ಗೆ ಬಂದಾಗ್ಲೇ ಇಲ್ಲಿ ಎಳ್ನೀರು ಮಾರ್ತಾಯಿದ್ರು. ಒಂದು ಎಳ್ನೀರಿಗೆ 70 ರುಪೀಸ್ ಅಂತೆ.
ಮುಂಬೈನ ಎಳ್ನೀರು ಕುಡಿದು ತಾಜ್ ಹೋಟ್ಲಲ್ಲಿ ಬ್ರೇಕ್ಫಾಸ್ಟ್ ಮಾಡಿ ಈ ತಾಜದ್ದು ಸುತ್ತಮುತ್ತಲಿನ ಸೌಂದರ್ಯವನ್ನೆಲ್ಲ ನೋಡಿ ನಾವು ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದ್ದೀವಿ, ಹಾಗೆ ತಾಜ್ ಹೋಟ್ಲಲ್ಲಿ ಏನೆಲ್ಲ ಬ್ರೇಕ್ಫಾಸ್ಟ್ ತಿಂದ್ವಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ.
ಅದಾಗಲೇ 7, 7:30 ಬೆಳಿಗ್ಗೆ ಜನ ಆಗಲೇ ಬರೋದಕ್ಕೆ ಶುರು ಮಾಡ್ತಾಯಿದ್ರು. ಆಮೇಲೆ ಅವರ ವ್ಯಾಪಾರಸ್ಥರಾಗಿರ್ಬೋದು, ಬೋಟ್ನಲ್ಲಿದ್ದಂಥ ಸಿಬ್ಬಂದಿಗಳಾಗಿರ್ಬೋದು, ಅವರವರ ಕೆಲಸವನ್ನು ಮಾಡೋದಕ್ಕೆ ರೆಡಿ ಆಗ್ತಾಯಿದ್ರು. ಹಾಗೆಯೇ ನಮ್ಮ ಇವತ್ತಿನ ಈ ಮುಂಬೈಯ ತಾಜ್ ಹೋಟೆಲ್ ಮತ್ತು ಗೇಟ್ವೇ ಆಫ್ ಇಂಡಿಯಾದ ಈ ಪ್ರಯಾಣವನ್ನು ಇವತ್ತು ಮುಗಿಸಿ ನಾವು ಇನ್ನೆಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆಯೇ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು. Thank you.